ದಪ್ಪ ಆಯ್ತಾ ಇದೆ ಮನೆಗಳ ಮನೆ ಸಿಟಿಲಿರೋರು ಯಾರ ಇವತ್ತು ಮನೆಗಳು ಕಟ್ಕೊಂಡ್ರಲ್ಲ ಯಾರ? ನಾವ ನಾವು ಕಟ್ಟಿದವ. ಏನ್ ಸಿಕ್ ಸಿಕ್ಕ ಬೆಳೆಗಳು ಎಲ್ಲ ಬೆಂಗಳೂರು, ಮೈಸೂರು ದಿನ ಬೆಳ ನಡೀತಾರೆ. ಎಷ್ಟು ಎಕರೆ ಜಮೀನು ಕೊಟ್ರಪ್ಪ? ನಾನು ಐವತ್ತು ಲಕ್ಷ ಕೊಟ್ಟೆ ನಂಗೆ ಜಮೀನು. ರೈತ ಇವತ್ತು ಒಂದ್ ಎಕರೆ ಜಮೀನು ತಗೊಳಕ್ ಆಯ್ತಾ ಇಲ್ಲ. ಇವತ್ತು ಕಾನೂನು ಮಾಡಿದ್ರಲ್ಲ ಇವ್ರುಗಳು, ಯಾರಿಗೋಸ್ಕರ ಕಾನೂನು ಮಾಡಿದ್ರು ಇವ್ರು? ಯಾರು ಒಂದ್ ಎಕರೆ ತಗೊಂಡ್ರೆ ನಿಮ್ಮ ಊರ್ಲಿ ತಗೊಳಕ್ ಆಗ್ದ? ಎಲ್ಲ ಬೇರೆಯವರು ನಿಮ್ ಕೇರಳದಿಂದ ಬರ್ತಾರೆ, ಇನ್ನೆಲ್ಲಿಂದ ಬಂದು ಕಾಡ್ ಪಕ್ಕನೇ ನಮ್ಗೆ ಜಮೀನು ಕೊಡಿ ಅಂತ ಎಲ್ಲ ಅವರೇ ಅವರೇ ತಗೊಂಡ್ ನೆಕ್ಸ್ಟ್ ನಮ್ ಭೂಮಿನೇ ಉಳಿಯಲ್ಲ. ನಮ್ಗೆ ಸಾಲ ಬರ್ತಾವ, ಸಾಲ ತಗೊಂಡ್ರೆ ಬ್ಯಾಂಕ್ಗಳು ಈಗ ಪ್ರೈವೇಟ್ ಬ್ಯಾಂಕ್ಗಳು ಬರ್ತಾನೆ. ಅವತ್ತೇ ನಾವು ನಂಜುಂಡಸ್ವಾಮಿ ಇದ್ದಾಗ ಸರ್ಫೇಸಿ ಆಕ್ಟ್ ಅಂತ ಕೂಗು. ಅವತ್ತು ನಿಮ್ಮೂರು ಸಂಘ ಸರ್ಫೇಸಿ ಆಕ್ಟ್ ಬರ್ತಾ ಇದೆ. ಈ ಆಕ್ಟ್ ಬಂದ್ರೆ ನಾವು ಸಾಲ ತಗೊಳ್ಳೋರು ಬಾರಿ ಯಾರು ತಲೆ ಕೆಡಿಸ್ಕೊಳ್ಳಿ. ಈಗ ಸರ್ಫೇಸಿ ಆಕ್ಟ್ ಕಂಪ್ನಿ ಬರ್ತಾರೆ ಪ್ರೈವೇಟ್ನವರು, ಅವರು ಅದನ್ನ ಇಟ್ಕೊಂಡ್ ಬರ್ತಾ ಇರೋದು. ಸರ್ಫೇಸಿ ಆಕ್ಟ್ ಜಮೀನಿಗೆ ಬರಲ್ಲ, ಮನೆಗೆ ಬರ್ತದೆ. ಯಾರ್ಯಾರು ಈ ಸೊತ್ತು ತಗೊಂಡಿದ್ರಿ, ಯಾರ್ಯಾರು ಈ ಸೊತ್ತನ್ನ ಬ್ಯಾಂಕ್ ಕೊಟ್ಟಿದ್ರಿ, ಅವ್ರಿಗೆ ಸರ್ಫೇಸಿ ಆಕ್ಟ್ ಆಗುತ್ತೆ. ಅದು ನೀವು ಮೂರು ತಿಂಗಳಿಗೆ ನೀವು ದುಡ್ಡು ಕಟ್ಟಿಲ್ಲ ಅಂದ್ರೆ ನಾಲ್ಕು ತಿಂಗಳು ಬಂದು ಲಾಕೌಟ್ ಮಾಡ್ಬೋದು. ಎಷ್ಟು ಹೇಳಿ? ನಾಲ್ಕು ತಿಂಗಳು ಲಾಕೌಟ್ ಮಾಡ್ತಾನೆ. ನೀವು ಅದ್ರ ವಿರುದ್ಧ ಕೋರ್ಟ್ಗೆ ಹೋಗ್ಬೇಕಾರೆ ಕೋರ್ಟ್ಗೆ ಹೋಗ್ಬೇಕಾರೆ ನೀವು ಏನ್ ತಗೊಂಡಿದ್ರಿ ದುಡ್ಡ, ಎಪ್ಪತ್ತೈದು ಭಾಗ ಡೆಪಾಸಿಟ್ ಇರ್ಬೇಕು. ಈಗ ಅದನ್ನ ಕೃಷಿಗೂ ತಗೊಬನ್ನಿ ಅಂತ ಅವ್ರೆ. ಕೃಷಿಗೆ ಬ್ಯಾಂಕ್ ಬಿ ನಿಮ್ ಜಮೀನು ಹರಾಜು ಮಾಡಂಗಿಲ್ಲ. ನೀವು ಎಷ್ಟೇ ಸಾಲ ತಗೊಂಡು ಕೋರ್ಟ್ಗೆ ಹೋದ್ರು ಅದೇ ಕೃಷಿಗೆ. ನಿಮ್ಗೆ ಅರ್ಥ ಆಯ್ತಾ? ಆಕ್ಟ್ ಬಂದ್ಬಿಟ್ರೆ ಎರಡು ತಿಂಗಳ ಕಡೆ ಮೂರು ತಿಂಗಳು ಜಮೀನಲ್ಲಿ ಲಾಕೌಟ್ ಮಾಡ್ತಾರ. ಜಮೀನು ಯಾರ ಹೆಸರಿಗೆ ಆಗುತ್ತ ಅಂತ. ಅದಕ್ಕೆ ಇವತ್ತು ಫೈನಾನ್ಸ್ನವರು ಅದು ಇಟ್ಕೊಂಡ್ ಬರ್ತಾರೆ. ಯಾಕೆ ನಿಮ್ಗೆ ಕೇಳ್ಕೊಳ್ಳೋದ್ರೆ ಸಾಲ ಕೊಡ್ತೀವಿ ಅಂದ್ರೆ, ಯಾರು ಕೇಳೋರು ಆಧಾರ್ ಕಾರ್ಡ್ ಕೊಡಿ, ರೇಷನ್ ಕಾರ್ಡ್ ಕೊಡಿ, ನಿಮ್ಮ ಮನೆ ಅಂದ್ರೆ ಅವ್ರಿಗೆ ಆಕ್ಟ್ ಅದ, ಕಾನೂನು ಅದ. ಅದನ್ನ ಡಿ ಸಿನೂ ಏನು ಮಾಡೋಕ್ಕಾಗಲ್ಲ, ಆರ್ ಬಿ ಐನವರು ಏನು ಮಾಡೋಕ್ಕಾಗಲ್ಲ. ಯಾಕೆ ಪ್ರಬಲವಾಗಿ ಬೆಳೀತಾವಲ್ಲ ಪ್ರೈವೇಟ್ ಫೈನಾನ್ಸು ಅಂದ್ರೆ, ಅವ್ರ ಮೇಲೆ ಹೋರಾಟ ಮಾಡ್ಬೋದು, ಬೀಗ ಹೊಡಿಸ್ಬೋದು, ಆದ್ರೆ ಅಲ್ಲಿ ಬಡ್ಡಿ ಬೆಳೀತಿರ್ತದೆ. ಆದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಸರ್ಕಾರದ ಹೇಳಿದ್ರು ನಿಲ್ಲಿಸ್ಬಿಟ್ರು ಅಷ್ಟಕ್ಕೆ. ಕಾನೂನು ತರಬೇಕು ಅದನ್ನ. ಕಾನೂನಲ್ಲಿ ಹಿಂಸೆ ಮಾಡಿದ್ರು ಕೇಸ್ ಕೊಡಿ, ಎಷ್ಟು ದಿನ ಅಲ್ಲಿ ಬೆಳೀತಿರುತ್ತೆ ಅಲ್ಲಿ. ಈ ಕಾನೂನು ಅಗ್ರಿಕಲ್ಚರ್ ಬಂದ್ರೆ ನಿಮ್ಮ ಬೆಳೆ ಮೇಲೆ ಬಂದ್ಬಿಟ್ರೆ ಬರ್ತದೆ ನೆಕ್ಸ್ಟು. ಈಗ ಪ್ಲಾಂಟೇಶನ್ ಕ್ರಾಪ್ ವಾಡಿಕೆ, ಮೆಣಸು, ಏಲಕ್ಕಿ ಮೇಲೆ ಬಂದಿತ್ತು, ಅದು ಕೇರಳ ಹೈಕೋರ್ಟ್ ಅದು ಅದು ಇಲ್ಲಿ ಬರಬೇಕು ಅಂತ ಕೂತಾರೆ. ಈಗ ನೀವು ನೀವು ಹತ್ತು ಲಕ್ಷ ಕೊಡ್ತೀವಿ, ಇಪ್ಪತ್ತು ಲಕ್ಷ ಕೊಡ್ತೀವಿ, ಸೈಟ್ ಕೊಡಿ ಅಂತಾರೆ, ಮನ ಕೊಡಿ ಅಂತ ಕೊಡ್ತಾರೆ. ಕೊಟ್ಬಿಟ್ರೆ ನಮ್ಮನ್ನ ಇಟ್ಕೊತಾರೆ ಜೊಟ್ಟ. ಹಾಗಾಗಿ ರೈತರು ರೈತ ಸಂಘ ಸುಮ್ ಸುಮ್ಮನೆ ಬಾಯಿ ಬಡ್ಕತ್ತಿಲ್ಲ. ನೀರು ಕುಡಿಯೋ ನೀರು ಬಂತ ದುಡ್ಡು ಕೊಟ್ಟು ಕುಡಿತೀರಿ ಅಂತ ಪ್ರೊಫೆಸರ್ ಹೇಳಿದ್ರು. ಇವತ್ತು ಎಲ್ಲ ಊರು ಕುಡಿಯೋ ನೀರು ದುಡ್ಡಿ ಯಾರ ಮನೆಯಿಂದ ಚಲಗನ್ನು ತಪ್ಪನ್ನು ಯಾರು ತಗೊಂಡಿದಾರಪ್ಪ? ಆ ಮನೆಯಿಂದ ನೀವು ಚೆಲಗನ್ನು ಒಂದು ತಪ್ಪಲ ತಗೊಂಡ್ ಬಡಿತೀವಿ, ಎಲ್ಲಿದ್ದೀಗ ಎಲ್ಲ ಬಾಟ್ಲಿ ಬಂದ್ಬಿಟ್ಟು ಅಲ್ವಾ? ಆಯ್ತು.